ಆಮೇಲೆ ಬಿಟ್ಟಿದ್ದೀನಿ ಅವಾಗ ಮೂರು ವರ್ಷ ಸ್ಮೋಕ್ ಕೂಲ್ ಡ್ರಿಂಕ್ಸ್ ಏನಾರು ಅಭ್ಯಾಸ ಇಲ್ಲ ಸರಿ ಅವ್ನು ಅದನ್ನು ಯಾವಾಗ ಒಂದು ಟೈಮ್ ಮೂರು ತಿಂಗಳು ಆರು ತಿಂಗಳ ಒಂದು ಟೈಮ್ ಮಾಡಿದ್ದೆ ಓಕೆ ಅದು ಬಿಟ್ಟಿದ್ದೀನಿ ಈಗ ಈ ಮತ್ತೆ ನೀವು ಮದುವೆ ಆಗಬೇಕು ಅಂತ ಹೊರಟಿದ್ದೀರಿ ಬೇರೆ ಮದುವೆ ಆಗಬೇಕು ಅಂತ ಅದಕ್ಕೋಸ್ಕರ ನೀವು ಪ್ರಿಪ್ರೇಷನ್ ಪ್ರಿಪ್ರೇಷನ್ ಮಾಡಬೇಕು ಮಾಡಬೇಕು ತಯಾರಾಗಬೇಕು ಅಂತ ಅಂತ ಸರಿ ಇದೇನು ದೊಡ್ಡ ವಿಷಯ ಅಲ್ಲ ಇದು ನರಗೋಡದ ವೀಕ್ನೆಸ್ ಅಂತ ಹೇಳ್ತೀವಿ

ಆಮೇಲೆ ಭುಜ ನೋವು ಸೊಂಡ ನೋವು ಬರ್ತವೆ ಕಣ್ಣು ಗಂಜುರಿ ಅಂಗೈಸು ಕಣ್ಣು ಉರಿ ಹೌದಲ್ಲ ಆಮೇಲೆ ಗ್ಯಾಸ್ಟ್ರಿಕ್ ಇರುತ್ತಿಕ್ ಹೊಟ್ಟೆ ಗುರಿ ಸಣ್ಣ ಆಗಲ್ಲ ಆ ಇಲ್ಲ ಸ್ಮೋಕ್ ಸಭ್ಯಾಸ ಏನಿಲ್ಲ ಈಗ ಈ ಧಾತು ಹೋಗೋದ್ರ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಆರಾಮಾಗಿರೋದೆಲ್ಲ ವಿಚಾರ ಮಾಡ್ಕೊಂಡು ಕೇಳ್ಕೊಂಡೇ ನೀವು ಬರ್ತಾ ಇರೋದಲ್ವಾ ಮುಂಚೆ ಎಲ್ಲ ಬಂದು ಟ್ರೀಟ್ಮೆಂಟ್ ತಗೊಂಡು ಆರಾಮಾಗಿರೋ ಬಗ್ಗೆ ತಿಳ್ಕೊಂಡೆ ನೀವು ಬಂದಿದ್ದೀರಿ ಓಕೆ ನೂರಲ್ಲಿ ತೊಂಬತ್ತು ಜನಕ್ಕಂತೂ ಆರಾಮಾಗಿದೆ ಇದು ಪ್ಯೂರ್ಲಿ ಆಯುರ್ವೇದ ಮೆಡಿಸಿನ್ಸ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಇರಂಗಿಲ್ಲ ನಾವು ನಿಮಗೆ ಯಾವುದೇ ಔಷಧಿಗಳನ್ನ ಕೊಟ್ಟರು ಕೂಡ ಆ ಔಷಧಿಗಳನ್ನ ನಾನ್ ತಿಂದು ತೋರಿಸ್ತೇನೆ

ಬೇರೆ ಸರಿ ಆಯ್ತು ನರಗಳಿಗೆ ಸ್ಟ್ರೆಂತ್ ಬರಲಿಕ್ಕೆ ಅಂತ ಮೆಡಿಸಿನ್ಸ್ ಇರುತ್ತೆ ನರಗಳು ವೀಕ್ನೆಸ್ ಇದ್ದಾಗ ನಿಮ್ಮ ಇಂದ್ರಿಯಗಳು ನಿಮ್ಮ ಕಂಟ್ರೋಲ್ನಾಗ ಇರಂಗಿಲ್ಲ ಯಾವಾಗ ಸ್ಟ್ರೆಂತ್ ಬರ್ತದೆ ಆವಾಗ ಅದು ಧಾತು ಹೋಗೋದನ್ನ ತಡೆ ಹಿಡಿಯುವಂತಹ ಶಕ್ತಿ ಬರ್ತದೆ ಇದಕ್ಕೆ ವಾಜೀಕರಣ ಔಷಧಿಗಳು ಅಂತ ಹೇಳ್ತಾರೆ ನಮ್ಮ ಆಯುರ್ವೇದದಲ್ಲಿ ಕೊಟ್ಟಿದ್ದೀವಿ ಬಹಳಷ್ಟು ಜನಕ್ಕೆ ನಾಲ್ಕು ತಿಂಗಳು ಮೆಡಿಸಿನ್ಸ್ ಮುಗಿದ ಮೇಲೆ ಮತ್ತೆ ತರ ಅವಶ್ಯಕತೆ ಇರಲ್ಲ ಸೈಡ್ ಎಫೆಕ್ಟ್ ಬಂತು ಯಾವ್ದು ಇರಲ್ಲ ನೀವು ಆರಾಮಾಗಿ ವೈವಾಹಿಕ ಜೀವನವನ್ನು ನಡೆಸಬಹುದು ನಡೆಸಿದರೆ ಬಹಳಷ್ಟು ಜನ ಓಕೆ ನಾನು ಹೇಳ್ದಂಗೆ ಕೆಲವೊಂದು ಪತ್ತೆಗಳನ್ನ ಮೇಂಟೈನ್ ಮಾಡಬೇಕು ಸ್ಮೋಕು ಡ್ರಿಂಕ್ಸು ಇದೆಲ್ಲದನ್ನು ಬಿಡಬೇಕು ಆಮೇಲೆ ಹೀಟ್ ಆಗೋ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು ಮಾಂಸಾಹಾರಗಳನ್ನ ಸ್ವಲ್ಪ ದಿವಸ ಅವಾಯ್ಡ್ ಮಾಡ್ರಿ ಆಮೇಲೆ ಟೋಟಲಿ ಹೀಟ್ ಆಗಬಾರ್ದು ಬಾಡಿ ನೋಡ್ರಿ ಮನಸ್ಸಿಗೂ ಮತ್ತು ದೇಹಕ್ಕೂ ಎರಡಕ್ಕೂ ಹಿಟ್ ಆಗಬಾರದು ಮನಸ್ಸಿಗೂ ಮತ್ತು ದೇಹಕ್ಕೂ ಎರಡಕ್ಕೂ ಸ್ಟ್ರೈನ್ ಆಗಬಾರದು ಸ್ಟ್ರೈನ್ ಆಗದೆ ಇದ್ದಾಗ ಆ ಧಾತು ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಬರ್ತದೆ ಅಂದ್ರೆ ತಂಪಾಗಿದ್ದಾಗ ಅದ್ರ ಜೊತೆ ಜೊತೆಗೆ ಟೈಟ್ ಅಂಡರ್ವೇರ್ಸ್ ಅನ್ನ ಬೇರ್ ಮಾಡಬಾರ್ದು ಜೀನ್ಸ್ ಪ್ಯಾಂಟ್ ಹಾಕೋದು ಟೈಟ್ ಅಂಡರ್ವೇರ್ಸನ್ನು ಮಾಡೋದು ಇದನ್ನ ಸ್ವಲ್ಪ ದಿವಸ ಅವಾಯ್ಡ್ ಮಾಡಬೇಕು ಆಮೇಲೆ ತೊಡೆ ಮೇಲೆ ಕಂಪ್ಯೂಟರ್ ಇಟ್ಕೊಂಡು ಕೆಲಸ ಮಾಡೋ ಲ್ಯಾಪ್ಟಾಪ್ ಇಟ್ಕೊಳ್ಳೋದು ಜೇಬಿನಲ್ಲಿ ಮೊಬೈಲ್ ಇಟ್ಕೊಳ್ಳ್ರಿ ಬೇರೆ ಥರ ಅದನ್ನ ಬಳಕೆ ಮಾಡ್ರಿ ಕಂಟಿನ್ಯೂಸ್ ಆಗಿ ಇದನ್ನು ಮಾಡೋದ್ರಿಂದ ನಿಮ್ಮ ಬೀಜಗಳು ಉಷ್ಣಗಳು ಅಲ್ಲಿ ಹೀಟ್ ಆಗಲ್ಲ ಅದು ತಂಪಾಗಿದ್ದವು ಅಂತಂದರೆ ವೀರ್ಯ ತನ್ನಷ್ಟು ತಾನೇ ಹೊರಗಡೆ ಹೋಗಲ್ಲ ಲೈಂಗಿಕವಾಗಿ ಸ್ಟ್ರೆಂತ್ ಓಕೆ ಅದ್ರ ಜೊತೆಗೆ ನಾನು ಕೊಡೋ ಮೆಡಿಸಿನ್ಸ್ ಕೆಲವೊಂದು ಪತ್ತೆಗಳನ್ನ ಕೆಲವೊಂದು ಫುಡ್ಗಳನ್ನ ಮೇಂಟೈನ್ ಮಾಡೋಣ ಓಕೆನಾ ಮಲಕೊಳ್ಳಿ ಚೆಕ್ ಮಾಡ್ತೀನಿ